ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶೇಷೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ಗುರು ದಕ್ಷಿಣಾಮೂರ್ತಯೇ ನಮೋ ನಮಃ. ಎಲ್ಲ ದೇವಾನಗರ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಗುರು ಮೂಲ ಋಷಿ ಮೂಲ ಕಂಡುಹಿಡಿಬಾರ್ದು ಅಂತ ಸಾಧಾರಣವಾಗಿ ಹೇಳ್ತಾರೆ. ನದಿ ಮೂಲ ಹೆಣ್ಣಿನ ಮೂಲ ಸಾಧಾರಣವಾಗಿ ಕಂಡುಹಿಡಿಬಾರ್ದು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಗುರುಮುಖೇನ ದೈವದರ್ಶಯಾಮಿ, ಗುರು ಮಾರ್ಗ ಇದ್ದರೆ ಮಾತ್ರ ಗುರಿ ಸಾಧಿಸಕ್ಕೆ ಸಾಧ್ಯ. ಇಲ್ಲ ಗುರಿ ಮುಂದೆ ಇದ್ದರೆ ಗುರು ಹಿಂದೆ ಇರಲೇಬೇಕು. ಗುರು ಮುಂದೆ ಹೋದರೆ ನಿಮ್ಮ ಗುರಿ ಸಾಧನೆ ಆಗ್ಬೋದು ಅನ್ನೋ ಒಂದು ನಂಬಿಕೆ. ಗುರುಗೂ ಗುರಿಗೂ ಬಹಳ ವಿಶೇಷವಾಗಿರ್ತಕ್ಕಂಥ ಅವಿನಾಭಾವ ಸಂಬಂಧ. ಸಾಧಾರಣವಾಗಿ ಗುರು ಪೌರ್ಣಮಿ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಪೌರ್ಣಮಿ ದಿವಸ ಗುರು ಅನುಗ್ರಹ ಆಗತ್ತಾ ಅಂದರೆ ಸಾಕ್ಷಾತ್ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಅಂಥೇಳಿ ವಿಶ್ವಾಮಿತ್ರ ಅವರು ಸಾಕ್ಷಾತ್ ಗುರು ರಕ್ಷೆಯನ್ನು ಪಡಿಬೇಕು ಅಂತ ಇಷ್ಟಪಡ್ತಾರೆ. ವಸಿಷ್ಠರಿಗೆ ಬ್ರಹ್ಮ ಋಷಿ ಅನ್ನೋದು ಬಹಳ ಮುಖ್ಯ. ಆ ಬ್ರಹ್ಮ ಋಷಿ ಪಟ್ಟವನ್ನು ಏನಾದರೂ ಕೊಡಬೇಕು ಅಂದರೆ ವಸಿಷ್ಠರು ಕೊಟ್ರೇನೆ ಸಾಧ್ಯ. ಗುರು ಪಟ್ಟವನ್ನು ಕೊಡಬೇಕಾದ್ರೆ ರಾಜಋಷಿ ವಿಶ್ವಾಮಿತ್ರ ಅಂತ ಕೊಟ್ಟುಬಿಡ್ತಾರೆ. ಆದರೆ ಬ್ರಹ್ಮ ಋಷಿಯಿಂದ ಕೊಟ್ಟ ಪಟ್ಟ ವಸಿಷ್ಠ ಮುಖಾಂತರ ಮಾತ್ರ ಸಾಧ್ಯ. ದೇವಾನು ದೇವತೆಗಳಿಗೆ ಯಾರಾದರೂ ಗುರುಗಳಿದ್ರು, ದೇವಾನು ದೇವತೆಗಳಿಗೆ ಯಾರಾದರೂ ಋಷಿ ಇದ್ದರು ಅಂದರೆ ವಸಿಷ್ಠರು ಮಾತ್ರ ಸಾಧ್ಯ. ವಸಿಷ್ಠ ಜೊತೆ ಇದ್ದಿದ್ದು ಯಾರು? ಅರುಂಧತಿ. ಈ ಅರುಂಧತಿ ನಕ್ಷತ್ರವನ್ನು ಸಾಧಾರಣವಾಗಿ ಏನು ಹೇಳ್ತೀವಿ ಅಂದರೆ 50-50. ವಸಿಷ್ಠರು 6 ತಿಂಗಳು, ಅರುಂಧತಿ 6 ತಿಂಗಳು. ಅದಕ್ಕೆ ಈ ಅರುಂಧತಿ ನಕ್ಷತ್ರವನ್ನು ಹೆಣ್ಣು ಮಕ್ಕಳಿಗೆ ಮದುವೆ ಆದ ಸಮಯದಲ್ಲಿ ತೋರಿಸ್ತಕ್ಕಂಥದ್ದು. ಗುರುಮುಖೇನ ದೈವದರ್ಶಯಾಮಿ, ಅಲ್ಲಿ ನೋಡಿ ಕಲ್ತ್ಕೋ ಅನ್ನೋದಕ್ಕೆ ಸಾಕ್ಷಿಭೂತ. ಏನನ್ನು ನೋಡಿ ಕಲ್ತ್ಕೋಬೇಕು? ಕೆಲವರು ಅರ್ಚಕರು ಈ ಕಡೆ ತೋರಿಸ್ತಾರೆ, ಕೆಲವರು ಅರ್ಚಕರು ಆ ಕಡೆ ತೋರಿಸ್ತಾರೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ದಕ್ಷಿಣ ಆಗ್ನೇಯ ದಿಗ್ಭಾಗಿಯಲ್ಲೇ ಇರತಕ್ಕಂಥದ್ದು ಅರುಂಧತಿ ನಕ್ಷತ್ರ. ದಕ್ಷಿಣ ಆಗ್ನೇಯ ದಿಗ್ಭಾಗ ಅಡುಗೆ ಮನೆಗೆ. ಅದಕ್ಕೆ ಪೂರ್ಣವಾಗಿರ್ತಕ್ಕಂಥ ನಮಸ್ಕಾರವನ್ನು ಚಂದ್ರಕ್ಷೇತ್ರಕ್ಕೆ ಮಾಡಬೇಕು. ಮನೋಕಾಯಕ ಸಿದ್ಧಿ, ಮನಸ್ಸಕ್ಕೆ ಕಾಯಕವನ್ನು ಮಾಡಿದಾಗ ಸಿದ್ಧಿಯಾಗತ್ತೆ ಅಂತ. ಮೂರು ಅಗ್ನಿಗಳು ಸೇರೋ ಜಾಗ ಅಂತ ಕರಿತೀವಿ ಅಗ್ನಿ ಮೂಲೆ. ಅದಕ್ಕೆ ಸೌತ್ ಈಸ್ಟ್ ಅಂತ ಕರಿತೀವಿ, ಆಗ್ನೇಯ ದಿಗ್ಭಾಗೆ. ಆಗ್ನೇಯದಲ್ಲಿ ಯಾರಿರ್ತಾರೆ? ಚಂದ್ರನೇ ವಾಸ. ಅಗ್ನಿ ಮೂಲೆಯಲ್ಲಿ ಚಂದ್ರ ವಾಸ ಸ್ಥಳವಾಗಿರ್ತಕ್ಕಂಥ. ಶುಕ್ರ ಪೂರ್ವದಲ್ಲಿದ್ದರೆ ಚಂದ್ರ ಅಗ್ನಿ ಮೂಲೆ ಇರ್ತಾರೆ. ನವಗ್ರಹದಲ್ಲಿ ನೋಡಿ ಚಂದ್ರ ಅಲ್ಲೇ ಇರೋದು. ಒಬ್ಬ ಮನುಷ್ಯನಿಗೆ ಮನಸ್ಸು ಸರಿ ಹೋಗಬೇಕು ಅಂದರೆ ಗುರು ಮುಖಾಂತರ ಚಂದ್ರನ ಅನುಗ್ರಹ ಆಗಬೇಕು. ಗುರು ಚಂದ್ರ ಇಬ್ಬರು ಸೇರಿದ್ರೆ ಗಜಕೇಸರಿ ಯೋಗ ಅಂತ ಕರಿತೀವಿ. ಅಂತ ಒಂದು ಹೆಂಡತಿ ಅಗ್ನಿ ಸ್ವರೂಪ ಚಂದ್ರ, ಗುರು ವಸಿಷ್ಠ. ಅದಕ್ಕೆ 50-50 ಅಂದರೆ ಗಂಡ ಎಷ್ಟು ಸಮಪಾಲನ್ನ ಅನುಭವಿಸ್ತಾನೋ ಅಷ್ಟೇ ಸಮಪಾಲನ್ನ ಹೆಂಡತಿ ಅನುಭವಿಸ್ಬೇಕು.
ಪರಿಪೂರ್ಣವಾಗಿ ಆಜ್ಞಾಚಕ್ರವನ್ನು ಎಷ್ಟು ಚೆನ್ನಾಗಿ ಪೂರ್ತಿಯಾಗಿ ಶಕ್ತಿ ರೂಪವಾಗಿ ಕೊಡ್ತಕ್ಕಂಥ ವಸಿಷ್ಠರಿರ್ತಾರೋ ಅಷ್ಟೇ ಅರುಂಧತಿ ಕೊಡ್ತಾಳೆ ಅಂತ. ಈ ಕ್ಷೇತ್ರ ಮಹಿಮೆನೆ ತಿಳ್ಕೊಳ್ಳೋಕ್ಕೆ ಆಕಾಶ ಮಾರ್ಗದಲ್ಲಿ ತೋರಿಸ್ತಾರೆ. ಎಷ್ಟೋ ಜನ ಅರ್ಚಕರು ಎಲ್ಲಂದ್ರೆ ಅಲ್ಲಿ ತೋರಿಸ್ತಾ ಇರ್ತಾರೆ. ಏನಕ್ಕೆ ತೋರಿಸ್ತಾರೆ ಅಂದರೆ ಅದು ಟ್ವಿನ್ ಪ್ಲಾನೆಟ್ ಅಂತ ಕರಿತೀವಿ. ಟ್ವಿನ್ ಪ್ಲಾನೆಟ್ ಅಂದರೆ ಹೀಗೆ 6 ತಿಂಗಳು ಸುತ್ತತ್ತೆ, ಹೀಗೆ 6 ತಿಂಗಳು ಸುತ್ತತ್ತೆ. 50-50 ಅಂದರೆ ಸಮ ಸಮ ಅಂತ 50-50/50 ಅಂದರೆ ಹೆಂಡತಿನೂ 50% ಗಂಡನ ಮಾತು ಕೇಳಬೇಕು, ಗಂಡನ ಆಜ್ಞೆ ಪರಿಪಾಲನೆ ಮಾಡಬೇಕು. ಅದೇ ರೀತಿ ಹೆಂಡತಿ ಆಜ್ಞೆಯನ್ನು ಗಂಡನೂ ಕೇಳಬೇಕು 50% ಅಂಥೇಳಿ ಪೂರ್ತಿಯಾಗಿರ್ತಕ್ಕಂಥ ಆ ನಕ್ಷತ್ರ ಟ್ವಿನ್ ನಕ್ಷತ್ರಗಳನ್ನು, ಟ್ವಿನ್ ಪೂರ್ತಿಯಾಗಿರ್ತಕ್ಕಂಥ ಆ ಸ್ಟಾರ್ಸ್ನ ತೋರಿಸ್ತಕ್ಕಂಥದ್ದು ಗಂಡ ಹೆಂಡತಿ ನೀವು ಈಗ ಸಮಾಗಮವಾಗಿರಬೇಕು, ವಸಿಷ್ಠರು ಅರುಂಧತಿ ಇದ್ದಾಗಿರಬೇಕು ಅಂತ ಕೇಳ್ಕೊತಾರೆ. ಅರುಂಧತಿ ನಕ್ಷತ್ರವನ್ನು ತೋರಿಸೋದು ಏನಕ್ಕೆ ಅಂದರೆ ಎಷ್ಟು ಚೆನ್ನಾಗಿ ಪಾತಿವ್ರತವನ್ನು ಧರ್ಮವನ್ನು ಪರಿಪಾಲನೆ ಮಾಡ್ತಾಳೆ ಅಂತ. ಇನ್ನೊಂದು ಗುರುಗಳನ್ನ ತೋರಿಸ್ತಾರೆ. ಸಾಧಾರಣವಾಗಿ ಯಾರನ್ನು ತೋರಿಸ್ತಾರೆ? ಲೋಪಾಮುದ್ರನ್ನು ತೋರಿಸ್ತಾರೆ, ಅಗಸ್ತ್ಯರನ್ನು ತೋರಿಸ್ತಾರೆ. ನೋಡಿ, ಆ ಭಾಗದಲ್ಲಿ ಉದ್ದಕ್ಕಿರ್ತಕ್ಕಂಥ ಋಷಿ ಯಾರಾದರೂ ಇದ್ದರೆ ಅಷ್ಟು ಉದ್ದಕ್ಕೆ ಇರ್ತಕ್ಕಂಥ ಸಮಭಾಗದಲ್ಲಿರ್ತಕ್ಕಂಥ ಅರುಂಧತಿ ಹೇಗಿದ್ದಾರೋ ಪುಟ್ಟದಾಗಿರ್ತಕ್ಕಂಥ ಗಂಡ ಹೆಂಡತಿ ಬಾಂಧವ್ಯದಲ್ಲಿ ಅದೇ ರೀತಿಯಾಗಿ ಸಿದ್ಧಪುರುಷರು ಅಗಸ್ತ್ಯರನ್ನ ನಾವು ತುಂಬ ಚೆನ್ನಾಗಿ ಪೂಜೆ ಮಾಡ್ಬೇಕು. ಯಾಕೆ ಹೇಳಿ? 18 ಜನ ಸಿದ್ಧಪುರುಷರಲ್ಲೂ ಅವರೇ, ಸಪ್ತ ಋಷಿಗಳಲ್ಲೂ ಅವರೇ. ಅಗಸ್ತ್ಯರು ಬಹಳ ಮುಖ್ಯ. ಅಗಸ್ತ್ಯ ಋಷಿಗಳು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಅವರ ಹೆಂಡತಿ ಯಾರು? ಲೋಪಾಮುದ್ರ. ಸಾಕ್ಷಾತ್ ಲಲಿತಾ ತ್ರಿಪುರ ಸುಂದರಿಗೆ ಪಾದವನ್ನು ತೊಳೆದಿರ್ತಕ್ಕಂಥ ಲೋಪಾಮುದ್ರ. ಸನಕ ಸನಾದಿಗಳ ಋಷಿಗಳನ್ನು 4 ಜನಕ್ಕೆ ಒಂದು ಕಮಂಡಲ, ಒಂದು ವಿಶೇಷವಾಗಿರ್ತಕ್ಕಂಥ ರುದ್ರಾಕ್ಷಿ, ಒಂದು ಅಗ್ನಿಸ್ತಂಭ, ಅದಾದ ಮೇಲೆ ಪರಿಪೂರ್ಣವಾಗಿರ್ತಕ್ಕಂಥ ದರ್ಭೆ, ಇಷ್ಟನ್ನು ಕೊಟ್ಟು ಗ್ರಂಥಪೂರ್ವಕವಾಗಿ ಸನಕ ಸನಾದ ಋಷಿಗಳನ್ನ ಕೊಟ್ಟರು. ಎಲ್ಲ ದೇವಾನ್ ದೇವತೆಗಳು ಅಶ್ವಿನಿ ದೇವತೆಗಳಿಗೆ ಏನು ಕೊಟ್ಲು? ಮೂಲಿಕೆಗಳನ್ನು ಕೊಟ್ಟರು. ಒಬ್ಬೊಬ್ಬರಿಗೆ ಒಂದೊಂದೇ ಕೊಡ್ತಾ ಬರ್ತಕ್ಕಂಥ ಲಲಿತಾ ತ್ರಿಪುರ ಸುಂದರಿ ಪಾದವನ್ನು ಯಾರಿಗಾದ್ರೂ ಕೊಟ್ಲು ಅಂದರೆ, ನಾವೆಲ್ಲ ಈಗ ಪೂಜೆ ಪುರಸ್ಕಾರ ಮಾಡುವಾಗ ದೂರ್ವಾಸ ಮುನಿಗಳು ಹೋಗ್ತಾ ಇರ್ತಾರೆ. ದೂರ್ವಾಸ ಮುನಿಗಳು ಹೋಗ್ಬಿಟ್ಟು, ಏಯ್ ನಾನು ಬಂದಿದ್ದೀನಿ, ಅಮ್ಮನವ್ರು ನೋಡ್ಬೇಕು ಅಂತಾರೆ. ಹೋಗಿ ನೋಡಿದ್ರೆ ಜಗನ್ಮಾತೆ ಅಲ್ಲಿ ಕೂತಿರ್ತಾಳೆ. ಆ ದ್ವಾರಪಾಲಕರೇನೆ ನಾನು ಬಂದಿದ್ದೀನಿ ಅಂದ ತಕ್ಷಣನೇ ಅಮ್ಮನವ್ರು ತೋರಿಸ್ಬೇಕಾಗತ್ತೆ, ಹೋಗ್ತಾರೆ, ಇನ್ನೊಂದು ಜನ್ಮ ತಪಸ್ಸು ಮಾಡ್ಕೊಂಬಿಡ, ನಾನು ಅನ್ನೋದು ಬಿಟ್ಟು ಬರಬೇಕು ಅಂತ ಹೇಳ್ತಾರೆ. ದುರ್ವಾಸ ಮುನಿಗಳಿಗೆ ಛೇ ಛೇ ಅಂತ ತಪ್ಪು ಮಾಡ್ಬಿಟ್ಟೆ ತಿರುಗಿ ಹೋಗ್ತಾರೆ. ಎಷ್ಟೋ ಜನ್ಮ ತಪಸ್ಸನ್ನು ಮಾಡ್ತಾರೆ. ತಿರುಗಿ ಜನ್ಮ ತಪಸ್ಸು ಮಾಡೋರು ಮತ್ತೆ ಬರ್ತಾರೆ. ಅಮ್ಮನವ್ರು ನೋಡ್ಬೋದಾ ಅಂತಾರೆ. ತಿರುಗಿ ನಾನತ್ವ ಅನ್ನೋದು ಒಳಗಿರೋದ್ರಿಂದ ಒಳಗೆ ಪ್ರವೇಶ ಮಾಡೋಕ್ಕೆ ಆಗಲ್ಲ. ಇನ್ನು ಅಮ್ಮನವ್ರು ನೋಡ್ಬೋದಾ ಅಂತ ಹೇಳೋ ಥರ ಮಾಡಿದ್ರೆ ಪ್ರಯೋಜನ ಇಲ್ಲ, ತಾವೆಲ್ಲ ಹೋಗ್ತಾ ಇರ್ಬೋದು ಅಂತ ಹೇಳಿ ದ್ವಾರಪಾಲಕರು ಕಳಿಸ್ಬಿಡ್ತಾರೆ. ಆ ದ್ವಾರಪಾಲಕರು ಜಯ ವಿಜಯರಿದ್ದಂಗೆ ಅಮ್ಮನವ್ರಿಗೆ 7 ಜನ ಅಕ್ಕ ತಂಗಿರು, ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಅಂತ 7 ಜನ ದ್ವಾರಪಾಲಕರನ್ನ ದಾಟಿ ಒಳಗಡೆ ಬಂದರೆ ಯಕ್ಷಿಣಿ, ನಿಂಬಿಣಿ, ಯಕ್ಷಿಣಿ ಮತ್ತು ನಿಂಬಿಣಿ. ನಿಂಬಿಣಿ ಬಲಭಾಗದಲ್ಲಿರ್ತಾಳೆ, ಯಕ್ಷಿಣಿ ಎಡಭಾಗದಲ್ಲಿರ್ತಾಳೆ. ಪರಿಪೂರ್ಣವಾಗಿರ್ತಕ್ಕಂಥ ನಾಗಯಕ್ಷಿಣಿ ಅಂದರೆ ಪಾತಾಳ ಲೋಕಕ್ಕೊಬ್ಬಳು, ಊರ್ಧ್ವ ಲೋಕಕ್ಕೊಬ್ಬರು, ಇಬ್ಬರು ಇರ್ತಾರೆ. ಅದಕ್ಕೆ ನಿಂಬಿಣಿ ಅಂತಕ್ಕಂಥವಳು ಯಾವತ್ತು ಗರ್ಜನೆ ಮಾಡ್ತಕ್ಕಂಥ ಅಮ್ಮನವ್ರ ಪಕ್ಕದಲ್ಲಿ ನಿಂತಿರ್ತಾಳೆ. ಅದಕ್ಕೆ ಯಾವತ್ತೂ ಕೇಳ್ಕೊಳ್ಳಿ, ಜ್ಞಾಪಕ ಇಟ್ಕೊಳ್ಳಿ, ಅಮ್ಮನವ್ರನ್ನ ಹಾಡಿ ಹೊಗಳ್ಬೇಕೇ ಹೊರತು ಅಮ್ಮನವ್ರನ್ನ ತಾತ್ಸಾರ ಮಾಡಬಾರ್ದು ಅಂತ ದುರ್ವಾಸ ಮುನಿಗಳನ್ನೇ ಹೋಗ್ತಿರ್ತಾರೆ. ತಿರುಗಿ ತಪಸ್ಸು ಮಾಡ್ಕೊಂಡು ಬಂದಾಗ ಅಮ್ಮನವ್ರು ನೋಡ್ಬೋದಾ ಅಂತ ಕೇಳ್ತಾರೆ. ಆಯಿತು ಬನ್ನಿ ಅಂತ. ಜಗನ್ಮಾತೆ ಪಾದವನ್ನು ಕೆಳಗಿಟ್ಟಿರ್ತಾಳಂತೆ, ಮೇಲೆ ಎತ್ಕೊಂಡ್ಬಿಡ್ತಾಳೆ ಎರಡೂ ಪಾದವನ್ನು. ಮಿಸ್ಟ್ ರೀತಿ, ನೀವು ಹಿಂಗೆ ನಿಂತ್ರೆ ಪೂರ್ತಿ ಮಿಸ್ಟ್ ರೀತಿಯಾಗಿರ್ತದೆ, ಏನು ಪೂರ್ತಿ ಹಿಮದ ವಾತಾವರಣ. ಆ ಹಿಮದ ಮಧ್ಯದಲ್ಲಿ ಹೀಗಂದ್ರೆ ಓ ಪಾದ ಕಾಣಿಸ್ತಾ ಇದೆ ಅಂದಾಗ ಆ ಕಾಲ ಮೇಲೆ ಎತ್ಕೊಂಡ್ಬಿಡ್ತಾಳೆ. ಅದಕ್ಕೆ ಅಂಥ ಜಗನ್ಮಾತೆಯನ್ನು ನಾವು ಸಿಗಬೇಕು ಅಂದರೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಲ್ಲ, ಅದು ಪರಂಬ್ರಹ್ಮ. ಜಗನ್ಮಾತೆಯೇ ಸ್ವತಃ ಚಕಾಮಟ್ಲಾಕೊಂಡ್ರವಳೆ ಪರಬ್ರಹ್ಮ ಸ್ವರೂಪಿಣಿ, ಅವಳೇ ಪರಬ್ರಹ್ಮ. ಅದಕ್ಕೆ ಅವಳನ್ನ ಪರಬ್ರಹ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಪಂಚಮುಖಿ ಬ್ರಹ್ಮ, ಐದು ಮುಖ ಇರ್ತಕ್ಕಂಥ ಬ್ರಹ್ಮನೂ ಒಬ್ಬನೇ. ಅದಕ್ಕೆ ಪರಬ್ರಹ್ಮ ಸ್ವರೂಪಿಣಿಯಾಗಿರ್ತಾರೆ ಜಗನ್ಮಾತನ ಒಬ್ಬಳೆ. ಅದಕ್ಕೆ ಆ ಶಿರಚ್ಛೇದನವನ್ನು ಮಾಡಿದಾಗ ಬ್ರಹ್ಮನಿಗೆ ಚತುರ್ಮುಖ ಬ್ರಹ್ಮ ಆಗ್ಬಿಡ್ತಾನೆ, ಅವನೇ ಬ್ರಹ್ಮ ಕಪಾಲನ್ನು ತಗೊಂಡ್ಬಿಡ್ತಾನೆ ಈಶ್ವರ. ಅಂತ ಒಂದು ಈಶ್ವರ ನಿರ್ವಾಣ ಸ್ವರೂಪದಲ್ಲಿ ಹೋಗ್ತಾ ಇದ್ದ ಸಮಯದಲ್ಲಿ ಆ ಬ್ರಹ್ಮ ಕಪಾಲನ ಅವನ ಕೈಲಿ ಇಟ್ಕೊಂಡಂತ ಅವನು ಗುರು ಆಗ್ತಾನೆ. ಅದಕ್ಕೆ ಕಾಳಭೈರವ ಗುರು ಆಗ್ತಾನೆ. ಕಾಳಭೈರವ ಯಾರು ಗುರು ಆಗ್ತಾನೆ? ಸಪ್ತಮಾತೃಕೆಯರು ಗುರು ಆಗ್ತಾನೆ. ಅದಕ್ಕೆ ಒಂದೊಂದು ಸರಿ ಒಬ್ಬೊಬ್ಬರು ಗುರು ಆಗಿರ್ತಕ್ಕಂಥ ಅವಕಾಶ. ಇಡೀ ಜಗತ್ತಲ್ಲಿ ಗೌತಮ ಋಷಿಗಳಿಗೆ ಒಂದು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಒಂದು ವಿಶೇಷವಾಗಿರ್ತಕ್ಕಂಥ ಜಗತ್ತಲ್ಲಿ ಸಂಸ್ಕಾರ ಅನ್ನೋದು ಹೇಳ್ಕೊಡ್ಬೇಕು. ಭೂಲೋಕಕ್ಕೆ ಮೊಟ್ಟ ಮೊದಲು ಗುರು ಪೌರ್ಣಮಿ ಅಂದರೆ ಏನು ಅನ್ನೋದನ್ನು ಯಾರಾದರೂ ಹೇಳ್ಕೊಟ್ರು ಅಂದರೆ ಸಾಕ್ಷಾತ್ ದಕ್ಷಿಣಾಮೂರ್ತಿ. ಆಗ ನಾಲ್ಕು ವೇದಮೂರ್ತಿಗಳನ್ನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಭರತ ರಾಕ್ಷಸನ ಮೇಲೆ ಸಂಹಾರ ಮಾಡಿರ್ತಕ್ಕಂಥ ಭರತ ಖಂಡದ ಮೇಲೆ ಕಾಲನ್ನು ಇಟ್ಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ವಟವೃಕ್ಷದ ಕೆಳಭಾಗದಲ್ಲಿ ಕೂತ್ಕೊಂಡು ಸಾಕ್ಷಾತ್ ಗಂಗಾದೇವಿಯನ್ನು ಶಿರದಲ್ಲಿ ಧಾರಣೆ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಉಮಾಮಹೇಶ್ವರನಾಗಿರ್ತಕ್ಕಂಥ ಅರ್ಧಾಂಗಿಯನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಇಡೀ ಜಗತ್ತಿನ ಅಷ್ಟು ರಹಸ್ಯವನ್ನು ಗೌತಮ ಋಷಿಗೆ ಧಾರೆ ಎರೆದಿದ್ದೇ ದಕ್ಷಿಣಾಮೂರ್ತಿ. ಅದಕ್ಕೆ ಗುರುವೇ ಸರ್ವಲೋಕಾನಾಂ ಭಿಷಜೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ಗುರು ದಕ್ಷಿಣಾಮೂರ್ತಯೇ ನಮಃ ಅಂತ ದಕ್ಷಿಣಾಮೂರ್ತಿಗೆ ಅನುಗ್ರಹವಾಗಿ ಕೂತಿರ್ತಕ್ಕಂಥ ಈ ಒಂದು ಗುರು ಪ್ರಾರ್ಥನೆ ಇಡೀ ಜಗತ್ತಿಗೆ ಫಸ್ಟ್ ಸಾರಿದ ಸಂಸ್ಕಾರ ಯಾರಿಗಾದ್ರೂ ಇದ್ದರೆ ಅದು ಗೌತಮ ಋಷಿಗಳು ಸಾಧ್ಯತೆ. ಇಂಥ ಒಂದು ಗೌತಮ ಋಷಿಗಳಿಗೆ ಬಹಳ ವಿಭಿನ್ನವಾಗಿರ್ತಕ್ಕಂಥ ಸಂಸ್ಕಾರಗಳು. ಮಡ್ಲ ಯಾಕೆ ತುಂಬಬೇಕು, ಗುರುಗಳು ಪೂಜೆ ಮಾಡೋದು ಹೇಗೆ, ಎಲ್ಲೆಲ್ಲಿ ಗುರುಗಳನ್ನ ಹುಡುಕ್ಬೇಕು, ಗುರುಗಳನ್ನ ನಾವು ಹುಡುಕ್ಬೇಕಾ, ಗುರುಗಳೇ ಶಿಷ್ಯರನ್ನ ಹುಡುಕೊಂತಾರ, ಇದೆಲ್ಲ ಒಂದು ಗೊಂದಲ. ಈ ಗೊಂದಲಕ್ಕೆ ಒಂದು ಕ್ವಶನ್ ಮಾರ್ಕ್ ಆಗಿದ್ದಕ್ಕೆ ಆನ್ಸರ್ ಕೊಟ್ಟಿದ್ದು ಯಾರು ಅಂದ್ರೆ ದಕ್ಷಿಣಾಮೂರ್ತಿ. ದಕ್ಷಿಣದಲ್ಲಿ ಕೂತರೆ ದಕ್ಷಿಣಾಮೂರ್ತಿ ಪರಿಪೂರ್ಣವಾಗಿ ಕೊಡ್ತಾರೆ. ವೇದವ್ಯಾಸರು ವಿಶೇಷವಾಗಿರ್ತಕ್ಕಂಥ ವ್ಯಾಸ ಏನು ಮಾಡಿದ್ರು? ಭಾರತ ಖಂಡವನ್ನು ಪರಿಪೂರ್ಣವಾಗಿ ಬಂದು ಭಾರತ ದೇಶದಲ್ಲಿರ್ತಕ್ಕಂಥ ಭಗವದ್ಗೀತೆಯನ್ನು, ಕೃಷ್ಣನಿಗೆ ಮಹಾಭಾರತವನ್ನು, ಪರಿಪೂರ್ಣವಾಗಿರ್ತಕ್ಕಂಥ ರಕ್ಷಾ ಕವಚವನ್ನು ಸ್ವಯಂ ವಿಷ್ಣು ದಿವಾಕರ, ಅವನೇ ಸ್ವಯಂ ವಿಷ್ಣುವಾಗಿ ವೇದವ್ಯಾಸರಾಗ್ತಾರೆ. ವ್ಯಾಸಾಯ ವಿಷ್ಣು ರೂಪಾಯ, ವಿಷ್ಣುನೇ ಸ್ವತಃ ವೇದವ್ಯಾಸ ಆಗಿ ಬರ್ತಾರೆ. ಬಹಳ ಸಂತೋಷ, ಆಹಾ ಅಂತಿರ್ತಾರೆ. ಅದೇ ರೀತಿ ಆದಿಶಂಕರಾಚಾರ್ಯರು ಗುರುವಾಗಿ ಬರ್ತಾರೆ. ಮೂಲ ಲೋಕದಲ್ಲಿರ್ತಕ್ಕಂಥ ಇಡೀ ಜಗತ್ತಲ್ಲಿ ಆದಿಶಂಕರಾಚಾರ್ಯ, ಶಂಕರಾಚಾರ್ಯ ಅಲ್ಲ, ಆದಿಶಂಕರಾಚಾರ್ಯ. ಶಂಕರಗಳು ಬೇಕಾದಷ್ಟು ಜನ ಇರ್ತಾರೆ, ಸನ್ಯಾಸಿಗಳು ಬೇಕಾದಷ್ಟು ಜನ ಇರ್ತಾರೆ. ಅದೇ ರೀತಿಯಾಗಿರ್ತಕ್ಕಂಥ ಶೃಂಗೇರಿ ಪರಂಪರೆ ಇರತಕ್ಕಂಥ ಶಂಕರಾಚಾರ್ಯರು ಆಚಾರ್ಯ, ಶಂಕರ ಆಚಾರ್ಯಗಳಿರಲ್ಲ. ನಾಲ್ಕು ಚತುರ್ನಾಮನಾಯ ಪೀಠವನ್ನು ಸ್ಥಾಪನೆ ಮಾಡಿದ್ಯಾರು ಅಂದರೆ ಸ್ವಯಂ ಶಂಕರ. ಹಿಮದಲ್ಲಿ ಬಂದು ಹೋಗಿರ್ತಕ್ಕಂಥವರು, ಹಿಮವನ್ನೇ ಮತ್ತು ಸೇರಿದವರು ಸಾಕ್ಷಾತ್ ಶಂಕರ, ಆದಿಶಂಕರ.
ರಾಜಮಾತಂಗಿಯ ಜೊತೆಗೆ ರಾಜಪಟ್ಟವನ್ನು ತಗೊಂಡಿರ್ತಕ್ಕಂಥವನು ಸಾಕ್ಷಾತ್ ಕಾಶ್ಮೀರ ಪುರವಾಸಿನಿಯಲ್ಲಿ. ಎಂಥ ವಿಶೇಷತೆ ಅಂದರೆ ಇವತ್ತು ಶಾರದೆ ಆ ಪಟ್ಟವನ್ನು ಅಲಂಕಾರವನ್ನು ಮಾಡ್ತಾಳೆ. ನೀನು ಇಡೀ ಜಗತ್ತಿನ ಸುತ್ತಕೊಂಡ್ಬಂದಿರತಕ್ಕಂಥವ್ರು. ಅಷ್ಟೂ ವಿಶೇಷತೆ 32 ವಿಶೇಷವಾಗಿರ್ತಕ್ಕಂಥ ವಯಸ್ಸಿನಲ್ಲೇ ಮುಗಿಸ್ಬಿಟ್ಟಿದೆ. ಅಂದರೆ ಪರಿಪೂರ್ಣ ದ್ವಾ ತ್ರಿಶತ್, ದ್ವಾ ಅಂದರೆ 2, ತ್ರಿಶತ್ ಅಂದರೆ 3, 32 ವಯಸ್ಸಿನಲ್ಲೇ ಇಡೀ ಜಗತ್ತಿನ ಸಾಧನೆ ಮಾಡ್ಕೊಂಡ್ಬಂದಿರ್ತಕ್ಕಂಥವನು ಶಂಕರ. ಅದಕ್ಕೆ ಪುಟಾಣಿ ಬಾಲ ಹುಡುಗನಾಗಿರ್ತಕ್ಕಂಥ ಶಂಕರ, ಬಾಲ ಮಗುವಾಗಿರ್ತಕ್ಕಂಥ ಬಾಲಶಿವ, ಪರಿಪೂರ್ಣವಾಗಿ ಅಮ್ಮನವ್ರ ತೊಟ್ಲಲ್ಲಿ ಮಲಗಿರ್ತಕ್ಕಂಥವನು ಇಡೀ ಭೂಮಂಡಲಕ್ಕೆ ಕಾಲಡಿಯಲ್ಲಿ ದರ್ಶನವನ್ನು ಕೊಡ್ತಾರೆ. ಅವರು ಒಂದು ಗುರು ಆಗ್ತಾರೆ, ವಿಷ್ಣು ಒಂದು ಗುರು ಆಗ್ತಾರೆ, ವೇದವ್ಯಾಸರಾಗ್ತಾರೆ. ಹೀಗೆ ಆ ವಸಿಷ್ಠರು ದೇವಗುರು ಆಗ್ತಾರೆ. ಅದಕ್ಕೆ ಬೃಹಸ್ಪತಿ ಅಂತ ಕರಿತೀವಿ. ಬೃಹಸ್ಪತಿ ಅಂದರೆ ಮೊಟ್ಟ ಮೊದಲು ದೇವರುಗಳಿಗೆ ಗುರು ಆಗಿರ್ತಕ್ಕಂಥವ್ರು, ಇಡೀ ಜಗತ್ತಲ್ಲಿ ದೇವಾನು ದೇವತೆಗಳಿಗೆ ದಾರಿ ಯಾರಾದ್ರು ತೋರಿಸ್ಬೇಕಾದವರು, ಗುರಿಯನ್ನು ಮುಟ್ಟಬೇಕಾದ ಶಕ್ತಿಯನ್ನು ಕೊಡ್ತಕ್ಕಂಥವ್ರು, ಇಡೀ ಜಗತ್ತಲ್ಲಿ ಒಂದು ಗೈಡ್ ಲೈನ್ಸ್ ಅಂತ ಕೊಡಬೇಕಾದ್ರೆ ಯಾರಿಗಾದ್ರೂ ಒಬ್ರು ಬೇಕಲ್ಲ. ಅದಕ್ಕೆ ಪ್ರಜ್ಞಾ, ವಿದ್ಯಾ, ಬುದ್ಧಿ ಮೂರನ್ನೂ ಕೊಟ್ಟಿರ್ತಕ್ಕಂಥವ್ರು ವಸಿಷ್ಠರು. ಇಂಥ ವಸಿಷ್ಠರು ಬ್ರಹ್ಮ ಕೊಟ್ಟರೆ ನಮ್ಮ ತಂದೆ ಆದರು. ಅದಕ್ಕೆ ಇವನು ಕ್ಷತ್ರಿಯ ಧರ್ಮದಲ್ಲಿ ಇರ್ತಾನೆ. ಯಾರೋ ವಿಶ್ವಾಮಿತ್ರ ಕ್ಷತ್ರಿಯನಾಗಿದ್ದವನು ಒಂದು ವಿದ್ಯೆಯನ್ನು ಕಲಿತಾಗ ಬ್ರಹ್ಮ ತೇಜಸ್ಸನ್ನು, ಬ್ರಾಹ್ಮಣತ್ವವನ್ನು ತಾನು ಪಡೆದಾಗ ಅದಕ್ಕೆ ಕೊಟ್ಟವರು ಯಾರು ಶಕ್ತಿ? ಆ ಶಕ್ತಿಯನ್ನು ಕೊಟ್ಟವರು ಯಾರು ಅಲ್ಲ, ಸಾಕ್ಷಾತ್ ಬ್ರಹ್ಮ ಕೊಡ್ತಾನೆ. ನೀನು ನನ್ನ ತಂದೆ ಕೊಟ್ಬಿಟ್ಟೆ ಪರವಾಗಿಲ್ಲ, ಅದಕ್ಕೆ ರಾಜ ಋಷಿ ವಿಶ್ವಾಮಿತ್ರ ಅದೇ. ಆದರೆ ಬ್ರಹ್ಮ ಋಷಿ ಪಟ್ಟವನ್ನು ವಸಿಷ್ಠರೇ ಬಂದು ಕೊಡಬೇಕು ಅಂತ. ಆ ನಾಲ್ಕು ದುರಹಂಕಾರಗಳಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಆರು ವಿಶೇಷವಾಗಿರ್ತಕ್ಕಂಥ ಅರಿಷಡ್ವರ್ಗಗಳನ್ನ ಕಂಟ್ರೋಲ್ ಮಾಡಬೇಕು. ಆಗ ಮೊದಲನೇ ಅರಿಷಡ್ವರ್ಗಗಳನ್ನ ವಿಶ್ವಾಮಿತ್ರರ ಮುಖಾಂತರ ಸರಿ ಮಾಡಿದ್ದು ಇದೇ ವಸಿಷ್ಠ. ಹೇಗೆ ಸರಿ ಮಾಡ್ತಾರೆ? ಮೇನಕೆ ಬರ್ತಾಳೆ, ಇವನಿಗಿರ್ತಕ್ಕಂಥ ಕಾಮಾಗ್ನಿಯನ್ನು ಪರಿವರ್ತನೆ ಮಾಡಬೇಕು. ಆಗ ತಪಸ್ಸನ್ನು ಮಾಡ್ತಾ ಇದ್ದಾಗ ಮೇನಕೆ ಈ ತಪೋಭಂಗವನ್ನು ಮಾಡ್ತಾರೆ. ಸಂತಾನ ಅಭಿವೃದ್ಧಿ ಆಯಿತು. ಭರತಖಂಡದಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಸ್ತ್ರೀ ವ್ಯಾಮೋಹ ಒಂದು ಋಷಿಗೆ ಬ್ರಾಹ್ಮಣತ್ವಕ್ಕೆ ಇತ್ತಲ್ಲ ಅನ್ನೋದನ್ನು ಸರಿಪಡಿಸಿದಾಗ ನಾನು ಮಾಡಿದ ತಪ್ಪು ಅಂತ ಹೇಳಿದಾಗ ಆಗ ಒಂದು ಆಶೀರ್ವಾದ. ಅದಕ್ಕೆ ಕಾಮ ತೆಗೆದು ಬಿಸಾಕಿದ್ರು. ಅಲ್ಲಿ ಇರ್ತಕ್ಕಂಥ ಒಂದು ಅರಿಷಡ್ವರ್ಗ ಪರಿವರ್ತನೆ ಆಯಿತು. ಅದಾದ ಮೇಲೆ ನಿಷ್ಕಲ್ಮಶ ಬೇಕು ಇವನಿಗೆ, ಯಾವ ಕಾಲಕ್ಕೂ ನಾನತ್ವ ಇರಬಾರ್ದು. ಆಗೇನು ಮಾಡ್ತಾರೆ, ಇಲ್ಲಿರ್ತಕ್ಕಂಥ ತ್ರಿಶಂಕುನ ಸೃಷ್ಟಿ ಮಾಡಿದಾಗ ಭೂಲೋಕದಿಂದ ಅವನಿಗೆ ದೇವಲೋಕವನ್ನು ನಾನು ಪ್ರಕಟಣೆ ಮಾಡ್ತೀನಿ, ವಿಶ್ವಾಮಿತ್ರ ನಾನು ಅಂತ ಹೇಳಿ ಕಳಿಸಿದಾಗ ಇಂದ್ರ ಹೇಳ್ತಾನೆ, ಛೇ ಛೇ ಹೋಗ್ತಾ ಇರು, ದೇವಲೋಕದಲ್ಲಿ ನಿನ್ನಷ್ಟ ಕುಷ್ಠರೋಗಿ ಯಾರಾದ್ರೂ ಇರ್ತಾರ, ಈ ಥರ ದೌರ್ಜನ್ಯ, ಈ ಥರ ರೋಗಿಷ್ಟ, ಈ ಥರದ ವ್ಯಕ್ತಿ ನನಗೆ ಬೇಕಾಗಿಲ್ಲ ಅಂತ ಹೇಳಿ ನಿಂತ್ಕೊಳ್ಳೆ ಅಂತೇಳಿ ತ್ರಿಶಂಕು ಸ್ವರ್ಗವನ್ನೇ ವಿಶ್ವಾಮಿತ್ರ ಸೃಷ್ಟಿ ಮಾಡ್ತಾರೆ. ಅದಕ್ಕೆ ನಿಷ್ಕಲ್ಮಶದಿಂದ ಮೂರನೇ ಲೋಕವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಅವನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಆ ಮೋಹವನ್ನು ಪರಿವರ್ತನೆ ಮಾಡ್ತಾರೆ. ಓ, ಅರಿಷಡ್ವರ್ಗಗಳ ಎರಡನೇ ವ್ಯವಸ್ಥಿತಿ ಆಗುತ್ತೆ. ಮೂರನೇದು ಏನು ಮಾಡೋದು? ಆಗ ರಾಮಚಂದ್ರನ್ನ ಕಾಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಬೇಕು. ಏನು ಮಾಡೋದು? ವ್ಯಾಪಾರ, ವ್ಯವಹಾರ, ಪೂಜೆ ಪುನಸ್ಕಾರ, ಸಪ್ತಋಷಿಗಳೆಲ್ಲ ಹೋಮ ಪೂಜೆ ಪುನಸ್ಕಾರ ಮಾಡ್ತಾರೆ. ಸ್ವಾರ್ಥ ಏನು ಮಾಡೋದು ರಾಮ?
ನಮಗೆ ಹವಿಸ್ಗಳು ಬೇಕು, ನಮಗೆ ಶಕ್ತಿ ಬೇಕು ಅಂತ ದೇವಾನ್ ದೇವತೆಗಳು ಬಂದು ನಮ್ಮನ್ನು ಕೇಳ್ತಾರೆ. ಕೊಡೋರು ಯಾರು ಅಂದರೆ ಬ್ರಾಹ್ಮಣಾರ್ಥದಿಂದ ನಾವು ಕೊಡಬೇಕು. ನೀನು ಕ್ಷತ್ರಿಯನಾಗಿ ಈ ರಾಕ್ಷಸರ ಸಂಹಾರ ಮಾಡು, ಅದಿ ಪರಿವರ್ತನೆ ನಾನು ಮಾಡ್ತಾ ಇದ್ದಾಗ ಯಾವುದೋ ಲೋಪದೋಷ ಬರಬಾರ್ದು ಅಂತ ಹೇಳಿ ರಾಮಚಂದ್ರನಿಗೆ ಈ ಕಥೆಯನ್ನು ಹೇಳಿದಾಗ ಅರಿಷಡ್ವರ್ಗಳನ್ನ ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರ್ಯ ಅಂತ ಅದಕ್ಕೇನಂತಾರೆ ಮೂಲಾಧಾರ ಸ್ವಾಧಿಷ್ಠಾನ ಮಣಿಪುರ ಅನಾಥ ವಿಶುದ್ಧಿ ಆಜ್ಞಾ ಸಹಸ್ರ ಷಟ್ಚಕ್ರೋಪಾಸನೆಯನ್ನ ಸಾಕ್ಷಾತ್ ರಾಮಚಂದ್ರನಿಗೆ ಬೋಧನೆ ಮಾಡಿರ್ತಕ್ಕಂಥ ವಿಶ್ವಾಮಿತ್ರರು. ಆಗ ನಮೋ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮದತ್ಯುಲ್ಲಂ ಶ್ರೀರಾಮನಾಮ ವರಾನ್ನನೆ, ನೀ ವರವನ್ನು ಕೊಟ್ಟರೆ ಸರ್ವದಾ ವ್ಯವಸ್ಥೆ ಆಗುತ್ತೆ ಅಂತ ರಾಮಚಂದ್ರನಿಗೆ ಉಪದೇಶವನ್ನು ಮಾಡಿ ವಿಶ್ವಾಮಿತ್ರರು ಈ ರೀತಿ ಅರಿಷಡ್ವರ್ಗಳನ್ನ ಕಳ್ಕೊಳ್ತಾ ಬರ್ತಾರೆ. ಇದೆಲ್ಲ ಆದಮೇಲೆ ಕೊನೆಯದಾಗಿರ್ತಕ್ಕಂಥ ನನ್ನ ಅರಿಷಡ್ವರ್ಗಳಲ್ಲಿ ಪರಿವರ್ತನೆ ಆಗಬೇಕಾದ್ರೆ ನನಗೆ ದುರಹಂಕಾರ ಇತ್ತು. ಆ ದುರಹಂಕಾರ ಏನಿತ್ತು ಅಂದರೆ ವಸಿಷ್ಠಾಶ್ರಮಕ್ಕೆ ಹೋಗ್ಬಿಟ್ಟು ಎಷ್ಟು ಚೆನ್ನಾಗಿದೆ ಕಾಮಧೇನು, ಇದು ನನ್ನ ಆಶ್ರಮದಲ್ಲಿದೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಈ ನಂದಿನಿಯನ್ನು ತಗೊಂಬರಕ್ಕೆ ಮೊದಲು ಕಾಮಧೇನು ಅಲ್ಲೇ ಇರ್ತದೆ, ವಸಿಷ್ಠ ಆಶ್ರಮದಲ್ಲಿರುತ್ತೆ. ವಸಿಷ್ಠ ಜೊತೆ ಇವನು ರಾಜನಾಗಿದ್ದಾಗ ವಿಶ್ವಾಮಿತ್ರ ಅದನ್ನು ಹೋಗಿ ಎಳ್ಕೊಂಬರಕ್ಕೆ ಪ್ರಯತ್ನ ಪಡ್ತಾನೆ. ಯುದ್ಧ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀವಿ, ಊಟ ಉಪಚಾರ ಆಗಬೇಕು, ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ, ಇಲ್ಲ ಇಲ್ಲ ನೀವು ನಮ್ಮ ಅತಿಥಿ ದೇವೋಭವ, ಅತಿಥಿಗಳು ಬಂದಾಗ ನಾನು ಊಟ ಹಾಕ್ತೀನಿ, ಏನು ಯೋಚನೆ ಮಾಡಬೇಡಿ, ನಮಗೆ ಸಮೃದ್ಧಿಯಾಗಿರ್ತಕ್ಕಂಥ ಜಗನ್ಮಾತೆ ನಮ್ಮ ಜೊತೆ ಇದ್ದಾಗ ಏನು ಯೋಚನೆ ಇಲ್ಲ ಅಂತ ವಸಿಷ್ಠರು ಅಂತಾರೆ. ಇದೇನಿದು ವಸಿಷ್ಠರು ಹೀಗೆ ಕೂತ್ಕೊಂಡು ಇಷ್ಟು ಜನ ದೊಡ್ಡ ಸೈನ್ಯ ಇದೆಯಲ್ಲ, ಇವ್ರಿಗೆಲ್ಲ ಹೆಂಗೆ ಊಟ ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಆಗ ಕಾಮಧೇನು ಪ್ರಕಟವಾಗುತ್ತೆ. ಕಾಮಧೇನು ಮುಖಾಂತರವಾಗಿ ಊಟ ಉಪಚಾರ ಬರುತ್ತೆ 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 ಐಟಮ್ಸು. ಎಷ್ಟು ಸೈನ್ಯ ಇದ್ದರೂ ಅಷ್ಟೂ ಸೈನ್ಯಕ್ಕೆ ಸಮೃದ್ಧಿ ಊಟ. ಆಗ ಇಂಥ ಒಂದು ಹಸು ಕಾಮಧೇನು ನನ್ನ ಜೊತೆ ಇರಬೇಕೇ ಹೊರತು ಯಾವುದೋ ಋಷಿ ಆಶ್ರಮದಲ್ಲ ಅಂಥೇಳಿ ಅಲ್ಲಿರ್ತಕ್ಕಂಥ ದುರಹಂಕಾರ, ಆ ಒಂದು ದುರಹಂಕಾರ ಹೋಗಬೇಕಾದ್ರೆ ಅಂಥ ಒಂದು ವೈಶಿಷ್ಟ್ಯತೆ ಹೋಗಿರ್ತಕ್ಕಂಥದ್ರಲ್ಲಿ ಇವರು ಆ ಯುದ್ಧವನ್ನು ಮಾಡಿದಾಗ ಅದು ಒಳಗಿಂದ ಬಂದ ದೇವತೆಗಳು ಯುದ್ಧವನ್ನು ಮಾಡಿ ಇವ್ರನ್ನ ಸೋಲಿಸಿ ಕಳಿಸಿಬಿಡ್ತಾರೆ. ಅವರು ಆಗ ಅಜ್ಞಾನದಲ್ಲಿದ್ದಾಗ ಸುಜ್ಞಾನದ ಹತ್ರ ಕಳಿಸಿರ್ತಕ್ಕಂಥ ಒಂದು ಜ್ಞಾನ ಮುದ್ರಾ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಇಷ್ಟೆಲ್ಲ ರಿಷಡ್ವರ್ಗಳಲ್ಲಿ ವಸಿಷ್ಠರಿಂದ ಪಡೆದಿರ್ತಕ್ಕಂಥ ವಿಶ್ವಾಮಿತ್ರನಿಗೆ ಜ್ಞಾನೋದಯ ಆಯಿತು ಅಂತ ಆಗ ಗೌತಮ ಋಷಿಗಳು ಕಥೆಯನ್ನು ಈ ನಾಲ್ಕು ಜನ ವೇದ ಮೂರ್ತಿಗಳಿಗೆ ಹೇಳ್ತಾರೆ. ಇಷ್ಟೆಲ್ಲ ಹೇಳಿರ್ತಕ್ಕಂಥ ವಿಶ್ವಾಮಿತ್ರನ ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿ ನಾವೆಲ್ಲ ಜೀವನಾರ್ಥದಲ್ಲಿ ಒಂದು ಗುರು ಸಾಧನೆ ಎಷ್ಟು ಮುಖ್ಯ ನೋಡಿ. ಅದಕ್ಕೆ ಕೆಲವರೆಲ್ಲ ಏನು ಮಾಡ್ತಾರೆ, ಗುರುಗಳನ್ನ ಹುಡ್ಕೊಂಡು ಹೋಗ್ತಾರೆ, ಕೆಲವರು ಗುರುಗಳು ನಿಂದನೆ ಮಾಡ್ತಾರೆ, ಕೆಲವರೆಲ್ಲ ಗುರುಗಳೇ ಒಳ್ಳೆ ಶಿಷ್ಯ ಬೇಕು ಅಂತ ಹುಡ್ಕೊಂಡು ಹೋಗ್ತಾರೆ. ಜೀವನದಲ್ಲಿ ಒಳ್ಳೆ ಗುರುಗೆ ಒಳ್ಳೆ ಶಿಷ್ಯ ಸಿಗಲ್ಲ, ಒಳ್ಳೆ ಶಿಷ್ಯನಿಗೆ ಒಳ್ಳೆ ಗುರು ಸಿಗಲ್ಲ. ಆದರೆ ನಿಮಗೆ ಒಬ್ಬರು ಶಿಷ್ಯ ಆಗಿರ್ತಕ್ಕಂಥವ್ರಿಗೆ ಒಂದು ಒಳ್ಳೆ ಗುರುಪಾಠವನ್ನು ಹೇಳ್ತಕ್ಕಂಥದ್ದು ಏನಾದರೂ ಇದ್ದರೆ, ನೀವೆಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ಸ್ಕೂಲ್ನಲ್ಲೋ ಕಾಲೇಜಲ್ಲೋ ಅಥವಾ ಯಾವುದೇ ಕಾರಣಕ್ಕೂ ಒಂದು ಪಾಠಶಾಲೆಯಲ್ಲೋ ನೀವೆಲ್ಲ ಇದ್ದರೆ, ಗುರುಕುಲದಲ್ಲೋ ಏನೋ ಓದ್ತಾ ಇದ್ದರೆ ಜ್ಞಾಪಕ ಇಟ್ಕೋಬೇಕು. ನೀವು ಓದ್ತಾ ಇರೋ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಪಾಠ ಪುನಸ್ಕಾರಗಳನ್ನ ಕಲ್ತಿರ್ಬೇಕಾದ್ರೆ ನೀವು ಮಾಡಬೇಕಾದ ಜ್ಞಾಪಕ ಶಕ್ತಿ ಜ್ಞಾಪಕ ಇಟ್ಕೋಬೇಕಾದ್ರೆ ಏನು ಮಾಡಬೇಕು? ನೀವೆಲ್ಲ ಎಲ್ಲಿ ಹೋಗ್ಬೇಕು? ಒಂದು ಪಾಠಶಾಲೆಗೆ ಹೋದಾಗ ಒಂದು ನಿಸ್ವಾರ್ಥ ಸೇವೆಯನ್ನು ಮಾಡ್ತಕ್ಕಂಥವ್ನು ಯಾರಾದರೆ ಅದು ಗುರು ಮಾತ್ರ, ಅದು ಟೀಚರ್ ಮಾತ್ರ.
ಆ ಟೀಚರು ಅಲ್ಲಿರ್ತಕ್ಕಂಥ ಅಧ್ಯಾಪಕ ಏನು ಮಾಡ್ತಾನೆ? ಏ ನೀ ಲಾಸ್ಟ್ ಬೆಂಚು, ನೀನು ಕಳ್ಳ ಆಗ್ಬೇಕು, ಈ ಫ್ರಂಟ್ ಬೆಂಚು ನೀನು ಜಡ್ಜ್ ಆಗಬೇಕು, ಈ ಕಡೆ ಇರ್ತಕ್ಕಂಥ ಮಧ್ಯದಲ್ಲಿ ಕೂತಿದೆಯಲ್ಲ ನೀನು ಕಮಿಷನರ್ ಆಗಬೇಕು, ನೀನು ಕಳ್ಳ ಆಗಬೇಕು, ನೀನು ಮದುವೆ ಆಗಬೇಕು ಅಂತ ಯಾರು ಪಾಠ ಮಾಡಲ್ಲ. ಎಲ್ರಿಗೂ ಏಕಚಿತ್ತದಿಂದ ಒಂದೇ ಪಾಠವನ್ನು ಹೇಳ್ಕೊಡ್ತಕ್ಕಂಥ ಅಧ್ಯಾಪಕ ನಿಸ್ವಾರ್ಥ ಸೇವೆ. ಅವನಿಗೆ ನೆಕ್ಸ್ಟ್ ಪ್ರಮೋಷನ್ ಅಂದ್ರೆ ಅಬ್ಬಬ್ಬ ಅಂದರೆ ಒಂದು ಟೀಚರ್ಗೆ ವೈಸ್ ಪ್ರಿನ್ಸಿಪಾಲ್ ಆಗ್ಬೋದು, ಅಬ್ಬಬ್ಬ ಅಂದರೆ ಇನ್ನೊಂದು ಪಾಠಶಾಲೆಯಿಂದ ಒಂದು ಪ್ರಿನ್ಸಿಪಾಲ್ ಆಗ್ಬೋದು. ಅಷ್ಟೇ ಗುರುಕುಲದಲ್ಲಿ ಒಂದು ವ್ಯತ್ಯಾಸ ಹೊರತು ಎಕ್ಸ್ಟ್ರಾ ಏನೂ ಆಗಕ್ಕೆ ಸಾಧ್ಯವಿಲ್ಲ, ದುಡ್ಡು ಸಂಪಾದನೆ ಮಾಡೋಕ್ಕೆ ಸಾಧ್ಯವಿಲ್ಲ. ನಿಸ್ವಾರ್ಥ ಸೇವೆ, 60 ಜನ ಇರಲಿ 30 ಜನ ಎಲ್ರಿಗೂ ಒಂದೇ ಪಾಠವನ್ನು ಮಾಡೋ ಗುರು ಒಬ್ಬನೇ. ಅಂತ ಗುರುಕುಲದಲ್ಲಿ ಗುರು ಇಷ್ಟೆಲ್ಲ ಪಾಠ ಮಾಡಬೇಕಾದ್ರೆ ಕರ್ಮಗಳು ಅವರವರ ಕರ್ಮಾನುಸಾರವಾಗಿ ಅವರವರ ಪ್ರಾಪ್ತಿ ಹೇಗಿದೆಯೋ ಹಾಗೆ ಪೂರ್ವಜನ್ಮನೆ, ಇಹ ಜನ್ಮನೆ, ಜನ್ಮ ಜನ್ಮನೆಯ ಒಂದು ಕರ್ಮವನ್ನು ಅನುಭವಿಸ್ತಾನೆ. ಒಂದು ಕಳ್ಳ ಆಗ್ತಾನೆ, ಒಂದು ದರೋಡೆಕರ ಆಗ್ತಾನೆ, ಒಂದು ರಾಜ ಆಗ್ತಾನೆ, ಒಂದು ಮಂತ್ರಿ ಆಗ್ತಾನೆ, ಇನ್ನೊಬ್ಬ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸೇನಾಧಿಪತಿ ಆಗ್ತಾನೆ, ಇನ್ನೊಬ್ಬ ಪೂರ್ತಿಯಾಗಿ ಪೊಲೀಸು. ಇವಾಗ ಈ ಒಂದು ಆಧುನಿಕ ಯುಗದಲ್ಲಿ ಏನೇನು ಬೇಕಾದರೂ ಆಗಿರ್ತಕ್ಕಂಥ ಅವಕಾಶಗಳು. ಅದಕ್ಕೆ ಗುರು ಮಿಂಚಿನ ಶಿಷ್ಯ ಅಂತ ಹಂಚ್ಕೋಬೇಕು ಅಂದರೆ ಅವನು ಆ ಪರೀಕ್ಷೆಯನ್ನು ಮಾಡ್ತಕ್ಕಂಥವನೇ ಗುರು. ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಗುರು ಪೂರ್ಣಿಮೆಯ ವಿಚಾರಗಳು ನಿಮಗೆಲ್ಲ ತಿಳಿಸ್ತಾ ಇರ್ತಕ್ಕಂಥ ಬ್ರಹ್ಮಾಂಡ ವಿಚಾರದಲ್ಲಿ ಈ ಯೂಟ್ಯೂಬ್ ಚಾನಲಲ್ಲಿ ನೀವೆಲ್ಲ ಸಬ್ಸ್ಕ್ರೈಬ್ ಆಗಿ ಗಂಟೆ ಬಾರಿಸಿ ಆವಾಗ ಆವಾಗ ವಿಶೇಷವಾಗಿ ಲೈಕ್ ಮಾಡಿ 4 ಜನಕ್ಕೆ ಹಂಚ್ಕೊಂಡ್ರೆ ವಿಶೇಷ. ಇದು ಯಾಕೆ ಮಧ್ಯೆ ಹೇಳ್ತೀವಿ ಅಂದರೆ ನಾಳೆ ದಿವಸ ನಿಮಗೆ ಹೇಳ್ಕೊಡೋರು ಯಾರೂ ಇರಲ್ಲ, ಬೇಡ ಅಂದ್ಬಿಡ್ತಾರೆ ಭಾಳ ಜನ. ರಹಸ್ಯಗಳನ್ನ ಯಾಕೆ ಕೊಟ್ಬಿಡ್ತೀನಿ ಅಂದರೆ ನಾಳೆ ನಾನು ಹೋದ ನಂತರ ನಿಮ್ಗೆ ಯಾರು ಕೊಡೋರು ಇರಲ್ಲ. ಯಾರು ಕೊಡ್ತಾರೆ? ಅಯ್ಯೋ ನನ್ನ ಹತ್ರ ಮಾತ್ರ ಬಂಗಾರ ನಿನಗೆ ಬೇಕಾಗಿಲ್ಲ, ಯಾಕೆ ಕೊಡಬೇಕು ಅಂತ ಜನಗಳಿಗೆ ಜ್ಞಾಪಕ ಇಟ್ಕೊಳ್ಳಿ. ಗುರುನ ಅರ್ಥ ಮಾಡ್ಕೋಬೇಕು ಅಂದರೆ ಹೇಗೆ ಅಂದರೆ 4 ಕ್ಯಾಟಗರಿ ಇಂಪಾರ್ಟೆಂಟ್, 4 ಜಾತಿಯ ವರ್ಗದವರು, 4 ವಿಧವಾದ ಪದ್ಧತಿಗಳಿರ್ತಕ್ಕಂಥ ಪಂಗಡಗಳು. ಏನದು ಪಂಗಡಗಳು? ಎಂಟೈರ್ ಎಲ್ಲ ಭೂಮಂಡಲದಲ್ಲಿರ್ತಕ್ಕಂಥ ಎಲ್ಲ ಜಗತ್ತಲ್ಲೂ 4 ಕ್ಯಾಟಗರಿ ಇರುತ್ತೆ, 4 ಪಂಗಡಗಳಿರುತ್ತೆ, 4 ಜಾತಿ ಇರುತ್ತೆ. ನೀವೆಲ್ಲ ಅನ್ಕೊಳ್ಳೋದು ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ ಅನ್ಕೊಂಡ್ಬಿಟ್ಟಿದ್ದಾರೆ. ಖಂಡಿತ ಇಲ್ಲ. ಈ 4 ಪಂಗಡ ಏನು ಅಂದರೆ ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. 4 ಜನಕ್ಕೆ ಹೇಳಿ ಈ ಯೂಟ್ಯೂಬ್ ಮುಖಾಂತರ ನೀವುಗಳು ಏನೇನಿದೆ ಎಲ್ಲರಿಗೂ ಹಂಚಿ, ಏನು ಹಂಚಬೇಕು ಅಂತ ನಾನು ಹೇಳಿದ್ರೆ 4 ಪಾಯಿಂಟ್ ಯಾರನ್ನ ತಿಳ್ಕೊಂಬಿಟ್ರೆ ಗುರು ಚೆನ್ನಾಗಿ ಅರ್ಥ ಮಾಡ್ಕೋಬೋದು. ಮೊದಲನೇ ಪಂಗಡ ಏನು ಹೇಳುತ್ತೆ? ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿರೋ. ಮೊದಲನೇ ಪಂಗಡ ಏನು ಹೇಳುತ್ತೆ? ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿ. ಇದು ಹೇಗಿರುತ್ತೆ ಅಂದರೆ ಎಲ್ಲ ಧರ್ಮದಲ್ಲೂ, ಎಲ್ಲ ಜಾತಿಯಲ್ಲೂ, ಎಲ್ಲ ದೇಶದಲ್ಲೂ, ಎಲ್ಲ ಥರದಲ್ಲೂ ಈ 4 ಕ್ಯಾಟಗರಿ ಇದ್ದೇ ಇರ್ತಾರಂತೆ. ಈ 4 ಕ್ಯಾಟಗರಿ ಬಿಟ್ಟರೆ ಎಕ್ಸ್ಟ್ರಾ ಏನಿರಲ್ಲ. ಏನು 4 ಕ್ಯಾಟಗರಿಯಲ್ಲಿ ಮೊದಲನೇದು ಏನು ಹೇಳಿದೆ ನಿಮಗೆ? ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿರು. ಎರಡನೇ ಕ್ಯಾಟಗರಿ, ನಾನು ಚೆನ್ನಾಗಿಲ್ಲ, ನೀನು ಚೆನ್ನಾಗಿರಬಾರ್ದು. ನಾನು ಚೆನ್ನಾಗಿಲ್ಲ, ನೀನು ಚೆನ್ನಾಗಿರಬಾರ್ದು. ನೀನು ಪರಿಪೂರ್ಣವಾಗಿ ಚೆನ್ನಾಗಿರಬಾರ್ದು. ನಾನು ಇಲ್ಲಿ ಚೆನ್ನಾಗಿಲ್ಲದ ಮೇಲೆ ನೀನು ಚೆನ್ನಾಗಿರಬಾರ್ದು. ಮೂರನೇ ಕ್ಯಾಟಗರಿ, ನಾನು ಮಾತ್ರ ಚೆನ್ನಾಗಿರ್ಬೇಕು, ನೀನು ಹಾಳಾಗೋಗ್ಬೇಕು.
ನಾನು ಮಾತ್ರ ಚೆನ್ನಾಗಿರ್ಬೇಕು, ನೀನು ಸರ್ವನಾಶವಾಗಿ ಹೋಗ್ಬೇಕು ಅನ್ನೋದು ಮೂರನೇ ಕ್ಯಾಟಗರಿ. ಆದರೆ ನಾಲ್ಕನೇ ಕ್ಯಾಟಗರಿ ಇದೆ, ನಾಲ್ಕನೇ ಪಂಗಡ ಏನಿದೆ, ನಾಲ್ಕನೇ ವರ್ಗ ಏನಿದೆ, ಅದನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಇಡೀ ಜಗತ್ತಲ್ಲಿ ಜಗನ್ಮಾತೆ ಬಿಟ್ಟರೆ ನಮ್ಮ ಹುಟ್ಟಿಸಿದ ತಾಯಂದ್ರಿಗೆ ಮಾತ್ರ. ಅದಕ್ಕೆ ಮಾತೃದೇವೋಭವ. ಗುರು ತತ್ವದಲ್ಲಿ ಮೊಟ್ಟ ಮೊದಲ ಗುರು ಮಾತೃದೇವತೆ, ಅವಳಿಗೆ ಮಾತ್ರ ಸಾಧ್ಯ ಅಂತ ಈ ಕೊನೇ ಪಂಗಡ. ಅದಕ್ಕೆ ಮೂರು ಪಂಗಡ ಸರಿ ಇಲ್ದಿರೋ ಒಂದೇ ಪಂಗಡ ಕೊನೆಯಲ್ಲಿ ಮಾತ್ರ ಸಾಧ್ಯ. ಏನಂತ ನಾಲ್ಕನೇ ಪಂಗಡ? ನಾನು ಚೆನ್ನಾಗಿಲ್ದೇ ಇದ್ರು ನೀನು ಚೆನ್ನಾಗಿರು, ನಾನು ಚೆನ್ನಾಗಿಲ್ದಿರೋ ಪರವಾಗಿಲ್ಲ ನೀನು ಚೆನ್ನಾಗಿರು, ನಾನು ಇಲ್ಲದೇ ಇದ್ರೂ ಪರವಾಗಿಲ್ಲ ನೀನು ಸುಖವಾಗಿರು, ನನ್ನ ಇಷ್ಟಾರ್ಥ ಸಿದ್ಧಿನ ನೀನು ಫಲಿಸು. ಅದಕ್ಕೆ ದೇವರಿದ್ದ ಹಾಗೆ ಅಂತ ಕರೆದು ಬಿಡ್ತೀನಿ. ಅಂದರೆ ಮನುಷ್ಯ ಪೂಜೆ ಪುರಸ್ಕಾರ ಮಾಡಲಿ ಮಾಡದೆ ಹೋಗಲಿ, ದೇವರು ಹೇಗಿರ್ತಾನೆ ಹೇಗೆ ಇರ್ತಾನೆ. ಅದಕ್ಕೆ ಅಂಥ ಒಂದು ಶಿಲಾಮೂರ್ತಿಯಾಗಿರ್ತಕ್ಕಂಥ ಗುರು ಇಡೀ ಭೂಮಂಡಲದಲ್ಲಿ ಎಲ್ಲೂ ಸಿಗಲ್ಲ. ಅದಕ್ಕೆ ಈ ನಾಲ್ಕು ಕ್ಯಾಟಗರಿಯಲ್ಲಿ ಪ್ರತಿಯೊಬ್ಬ ಮನುಷ್ಯ ಜೀವನ ಪರ್ಯಂತ ಕಲ್ತ್ಕೋಬೇಕಾದ ಗುರು ಮುಖಾಂತರ ದೇವದರ್ಶಿಯಾಮಿ. ಗುರು ಮುಖಾಂತರನೇ ಇದೇ ನೋಡ ಭಗವಂತ ಸೂರ್ಯನಾರಾಯಣ, ಇದೇ ನೋಡ ಭಗವಂತ ಈಶ್ವರ ಅಂತ ತೋರಿಸ್ತಕ್ಕಂಥವನು ಯಾರಾದರೂ ಇದ್ದರೆ ಅದು ವೈಶಿಷ್ಟ್ಯತೆ. ಅಂತಹ ಗುರು ಮೂಲ ಗುರು ನಮ್ಮ ತಾಯಿಂದ್ರಿಗೆ ಮಾತ್ರ ಸಾಧ್ಯ. ಇವನೇ ನಿಮ್ಮಪ್ಪ ಅಂತ ತೋರಿಸ್ಬೇಕಾದ್ರೆ ತಾಯಿ ಗುರುನೇ ಸಾಧ್ಯ. ಇಲ್ಲದರೆ ಯಾರಿಗೂ ಗೊತ್ತಾಗಲ್ಲ ಇಡೀ ಜಗತ್ತಲ್ಲಿ ಇವನು ನಿಮ್ಮಪ್ಪ ಅಂತ ಹೆಂಗೆ ಗೊತ್ತಾಗತ್ತೆ? ಅವನೇ ನಿಮ್ಮಪ್ಪ ಅಂತ ತೋರಿಸ್ಕೊಡೋ ಮೊಟ್ಟ ಮೊದಲು ಗುರು ಮಾತೃ ಹೃದಯ. ಅದಕ್ಕೆ ಹೇಳೋದು, ಯಾರು ಋಣ ಬೇಕಾದ್ರೂ ತೀರ್ಸ್ಕೋಬೋದು, ಮಾತೃ ಗುರು ಋಣ ತೀರ್ಸ್ಕೊಳಕ್ಕೆ ಸಾಧ್ಯ ಇಲ್ಲ. ಪಕ್ಕದ ಮನೆ ಹೋಗ್ತಾ ಇದ್ರೆ ಅಣ್ಣ ಚೆನ್ನಾಗಿದೆ ಅಣ್ಣ ಅನ್ಬೋದು, ಆ ಕಡೆ ಹೋಗ್ತಾ ಇದ್ರೆ ತಮ್ಮ ಚೆನ್ನಾಗಿದೆ ಅನ್ಬೋದು, ಅಕ್ಕ ತಂಗಿರ ಹೋದ್ರೆ ಏನು ತಂಗಿ ತಂಗಿಯಮ್ಮ ಚೆನ್ನಾಗಿದೆ ಅನ್ಬೋದು, ಅದೇ ರೀತಿಯಾಗಿ ಇನ್ನೊಬ್ಬನ ಅಪ್ಪ ಅನ್ಬೋದು. ಯಾವ ಕಾಲಕ್ಕೂ ಅಮ್ಮನ ಇನ್ನೊಬ್ಬಳು ನಮ್ಮ ಅನ್ನೋಕ್ಕಾಗಲ್ಲ, ಅವಳು ಋಣ ತೀರ್ಸ್ಕೊಳಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಜಗತ್ತಲ್ಲಿ ಇಡೀ ಭೂಮಂಡಲದಲ್ಲಿರ್ತಕ್ಕಂಥ ಗುರುತತ್ವ ಯಾವ್ದಾದ್ರು ಇದ್ದರೆ ಮೊಟ್ಟ ಮೊದಲು ಅಮ್ಮ ಅಂತ ಹೇಳ್ಕೊಟ್ಟಿರ್ತಕ್ಕಂಥ ಮೊದಲನೇ ಮೂಲ ಗುರು ಸಾಕ್ಷಾತ್ ಜಗನ್ಮಾತೆ, ಬಿಟ್ಟರೆ ನಮ್ಮ ತಾಯಿಂದ್ರು ಅಂತ ಮೂಲ ಮಾತೆ ಆದಿಪರಾಶಕ್ತಿ ಹೇಳ್ಕೊಟ್ಟಿರ್ತಕ್ಕಂಥ ಏಕಾಕ್ಷಂ ಬ್ರಹ್ಮ. ಏಕಾಕ್ಷಂ ಅಂದ್ರೇನು? ಓಂ ಅಂತ. ಅದರಲ್ಲಿ ಗಣಪತಿ ಉದ್ಭವ ಆಗಿರೋದು. ಅದಕ್ಕೆ ಮೊಟ್ಟ ಮೊದಲು ಗುರುಪೌರ್ಣಮಿಗೆ, ಇವತ್ತು ಗುರುಪೌರ್ಣಮಿ ನಾವೇನು ಪೂಜೆ ಮಾಡ್ತೀವಿ, ಆ ಗುರುಪೌರ್ಣಮಿಗೆ ಮೊಟ್ಟ ಮೊದಲು ಬಂದಿದ್ದು ಓಂಕಾರ. ಅಂತ ಓಂಕಾರವನ್ನು ಸೃಷ್ಟಿಯಾಗಿದೆ ಗುರುಪೌರ್ಣಿಮೆ. ಈ ಗುರುಪೌರ್ಣಿಮೆ ದಿವಸನೇ ವಿಶೇಷವಾಗಿ ರಾಜಋಷಿ ವಿಶ್ವಾಮಿತ್ರ ಅಲ್ಲ, ನೀನು ಬ್ರಹ್ಮ ಋಷಿ ವಿಶ್ವಾಮಿತ್ರ ಅಂತ ವಸಿಷ್ಠರು ಹೇಳಿದ್ದು ಇದೇ ಗುರುಪೌರ್ಣಿಮೆ. ಇದೇ ಗುರುಪೌರ್ಣಿಮೆ ದಿವಸನೇ ದೀಕ್ಷೆ ಸಿಕ್ಕಿದ್ದು, ಸಾಕ್ಷಾತ್ ವಾಲ್ಮೀಕಿ ಕತೆ ಬರೀತಾ ಇಬ್ಬರಿಗೆ ಗುರು ರಕ್ಷೆ ಸಿಕ್ಕಿದ್ದು ಗಣಪತಿಗೆ ಅನುಗ್ರಹ, ವಾಲ್ಮೀಕಿ ಋಷಿಗೆ ಆಶೀರ್ವಾದ ಸಿಕ್ಕಿದ್ದು ಗಣಪತಿ ಮುಖಾಂತರ. ಏನಾಯಿತು, ಗಣಪತಿ ಅಬ್ಬಬ್ಬ ಅಂತ ಒಂದು ಕತೆ ಬರೀಬೇಕು, ಮಹಾಭಾರತ ಬರೀಬೇಕು, ಭಾಗವತ ಪುರಾಣ ಬರೀಬೇಕು, ಎಲ್ಲ ಚೆನ್ನಾಗಿ ಬರೀತಾ ಇರ್ತಾನೆ. ಹೀಗೆ ಬರೀತಾ ಇದ್ದ ಸಮಯದಲ್ಲೇ ಅವ್ನು ಹೇಳ್ತಾನೆ ಒಂದೇ ಒಂದು ಕಂಡೀಷನ್. ಏನದು ಕಂಡೀಷನ್ ವಾಲ್ಮೀಕಿ ಋಷಿಗಳಿಗೆ ಅಂತ ಹೇಳಿದಾಗ, ದರೋಡೆಕೋರ ಕೂಡ ಬ್ರಹ್ಮ ಋಷಿ ಪಟ್ಟವನ್ನು ಪಡಿಬೋದು. ಬ್ರಹ್ಮ ಋಷಿ ಪಟ್ಟವನ್ನು ಪಡಿಬೇಕಾದ್ರೆ ಬ್ರಾಹ್ಮಣ ಅಂತ ಕಲ್ತ್ಕೋಬೇಕು. ಅಂದರೆ ಬ್ರಾಹ್ಮಣರಾಗಬೇಕಾಗಿಲ್ಲ, ಜನರ ಕೊಡಲ್ಲ, ಬ್ರಾಹ್ಮಣ ಅಲ್ಲ, ಬ್ರಹ್ಮ ಜ್ಞಾನವನ್ನು ಕಲಿತವನು ಬ್ರಾಹ್ಮಣ.
ಬಕಾರಸ್ಯ ಬ್ರಹ್ಮ, ರಕಾರಸ್ಯ ರಾವಣ, ಮಕಾರಸ್ಯ ಮಹೇಶ್ವರ, ನಕಾರಸ್ಯ ನಾರಾಯಣ. ಬ್ರಾಹ್ಮಣ ಅಂದ್ರೆ ಅರ್ಥೇನೋ? ಬಾ ಅಂದ್ರೆ ಬ್ರಾಹ್ಮಣದಲ್ಲಿ ಬ್ರಹ್ಮತತ್ವ. ನೋಡಿ, ರಾವಣ ಸೇರ್ಕೊಂಡ್ಬಿಡ್ತಾನಲ್ಲಿ. ಬಕಾರಸ್ಯ ಬ್ರಹ್ಮ, ರಕಾರಸ್ಯ ರಾವಣ, ಮಕಾರಸ್ಯ ಮಹೇಶ್ವರ, ನಕಾರಸ್ಯ ನಾರಾಯಣ ಅಂದ್ರೆ ಬ್ರಾಹ್ಮಣ ಅಂದ್ರೆ ರಾವಣ ಶ್ರೇಷ್ಠ. ಅದಕ್ಕೆ ಬ್ರಾಹ್ಮಣರಲ್ಲಿ ಯಾರು ಪೂಜೆ ಮಾಡಬೇಕು? ಸಾಕ್ಷಾತ್ ರಾವಣನನ್ನು ಪೂಜೆ ಮಾಡಬೇಕು. ಯಾಕೆಂದ್ರೆ ರಾವಣನ ಒಂದ್ಸಲ ಪೂಜೆ ಮಾಡಿದ್ರೆ 300 ಮುಕ್ಕೋಟಿ ದೇವತೆಗಳಿಗೆ ಒಂದು ನಮಸ್ಕಾರ, ಈಶ್ವರನ ಹತ್ರ ಮುಕ್ಕಾಲು ಭಾಗ ಹೊಟ್ಟೋಗ್ಬೋದು, 75% ಹೊಟ್ಟೋಗ್ಬೋದಂತೆ. ಯಾಕೆಂದ್ರೆ ಸಾಮವೇದ ಸೃಷ್ಟಿ ಮಾಡಿದ್ದೇ ರಾವಣ. ಅದಕ್ಕೆ ಸಾಮವೇದ ಹೆಂಗೆ ಸೃಷ್ಟಿ ಮಾಡ್ತಾನೆ? 12 ಸ್ಟ್ರಿಂಗ್ ಗಿಟಾರ್ ಇಲ್ವಾ, ಆ ಥರ ಅಕ್ಕರನ್ನು ಕಿತ್ತಾಗ 12 ಸ್ಟ್ರಿಂಗ್ ಮಾಡ್ಕೊಂತಾನೆ. ಆ ಆತ್ಮನ್ನಾನೇ ಅಂಥೇಳಿ ಹೊಗಳಕ್ಕೆ ಆ ಸಂಗೀತವನ್ನು ಸಾಮವೇದ ನೋವಿನಿಂದ ರಕ್ತದಿಂದ ಆ ಸಾಮವೇದ ಸೃಷ್ಟಿ ಮಾಡಿದ್ದ ರಾವಣ. ಅದಕ್ಕೆ ಅಂಥ ಒಂದು ಸಾಮವೇದ ಇವತ್ತಿಗೂ ರಾವಣ 12 ಸ್ಟ್ರಿಂಗ್ ಗಿಟಾರ್ ಅಂದರೆ ಅವನಲ್ಲಿರ್ತಕ್ಕಂಥ ವೈಶಿಷ್ಟ್ಯತೆ. ಈ ರಾವಣ ಸ್ಮರಣೆಯನ್ನು ಮಾಡ್ಕೋಬೇಕು. ಅದಕ್ಕೆ ಇಡೀ ಜಗತ್ತಲ್ಲಿ ಒಂದು ಗುರುತತ್ವ ಬ್ರಾಹ್ಮಣನ ಅನುಗ್ರಹವನ್ನು ಪಡಿಬೇಕು ಅಂದರೆ ಯಾವ ತಿಂಗಳು ಯಾವ ಕಾಲಕ್ಕೆ ಹಸುನ ಬೈಬಾರ್ದು, ಹಸುನ ಜಾಡ್ಸ್ ಒದಿಬಾರ್ದು, ಮಕ್ಕಳನ್ನ ಒದಿಬಾರ್ದು, ವಿಧವೆಯನ್ನು ಬೈಬಾರ್ದು, ವಿಧವೆಯನ್ನು ಒದಿಬಾರ್ದು, ತಂದೆ ತಾಯಿನ ಬೈಬಾರ್ದು, ತಂದೆ ತಾಯಿನ ಓದಿಬಾರ್ದು, ಗುರು ನಿಂದನೆ ಮಾಡಬಾರ್ದು. ದೂರದೃಷ್ಟಿಯಿಂದನೂ ಕೂಡ ಮನಸ್ಸೋ ಜಾಯತ, ಮನಸ್ಸಲ್ಲಿ ಕೂಡ ಸಂಕಲ್ಪ ಮಾಡಬಾರ್ದು ಅಂತ ಹೇಳುತ್ತೆ. ಅದಕ್ಕೆ ಗುರುಮುಖೇನ ದೈವದರ್ಶನ. ದೇವರುಗಳು ಕೂಡ ನಾವು ಒಂದು ಗುರು ಅನುಗ್ರಹ ಬೇಕು ಅಂದರೆ ದಾರಿಯನ್ನು ತೋರಿಸ್ಬೇಕಾದ್ರೆ ಗುರು ಮುಖ್ಯ. ಪರಿಪೂರ್ಣವಾಗಿರ್ತಕ್ಕಂಥ ಗುರು ರಕ್ಷೆ ಬಹಳ ಮುಖ್ಯ. ಎಲ್ಲಿದೆ ಗುರು ರಕ್ಷೆ? ಇಡೀ ರಕ್ಷೆ ನಮ್ಮಲ್ಲಿ ಬೇಕಾಗಿದೆ. ತ್ರಿಮತಸ್ಥ ಜಗದ್ಗುರು ಅನುಗ್ರಹ ಬೇಕು. ತ್ರಿಮತಸ್ಥ ಜಗದ್ಗುರು ಬೇಕು ಅಂದರೆ ಯಾವತ್ತು ಜ್ಞಾಪಕ ಇಟ್ಕೊಳ್ಳಿ, ಆದಿಶಂಕರಾಚಾರ್ಯ, ರಾಮಾಚಾರ್ಯ, ಮಧ್ವಾಚಾರ್ಯ. ಅದಕ್ಕೆ ನೀವೇನು ಹೇಳ್ತೀರಿ? ಆದಿಶಂಕರಾಚಾರ್ಯ ಸ್ವಯಂ ಆಗಿರ್ತಕ್ಕಂಥ ಶಂಕರ, ವಿಷ್ಣು ಸ್ವರೂಪ ಆಗಿರ್ತಕ್ಕಂಥವನು ಸಾಕ್ಷಾತ್ ರಾಘವೇಂದ್ರ, ಪರಿಪೂರ್ಣವಾಗಿರ್ತಕ್ಕಂಥ ಅನುಗ್ರಹ. ಅದೇ ರೀತಿಯಾಗಿರ್ತಕ್ಕಂಥ ವೈಶಿಷ್ಟ್ಯ ರುದ್ರ ಸಂಭೂತನಾಗಿರ್ತಕ್ಕಂಥ ಅನುಗ್ರಹ ಈಶ್ವರ ಆಯಿತು, ವಿಷ್ಣು ಆಯಿತು, ಬ್ರಹ್ಮತತ್ವ ಸಾಕ್ಷಾತ್ ಶಂಕರಾಚಾರ್ಯ. ಹೀಗೆ ಮೂರೂ ಜನ ಗುರುಮುಖೇನ ದೈವದರ್ಶನ. ರಾಮಾನುಜಾಚಾರ್ಯ ಯಾರು? ಸ್ವಯಂ ಸಾಕ್ಷಾತ್ ಆದಿಶೇಷನೇ ಗುರು. ಅದಕ್ಕೆ ರಾಮಾನುಜಾಚಾರ್ಯರನ್ನ ಕೇತುದೋಷ ಪರಿಹಾರಕ್ಕೆ, ರಾಘವೇಂದ್ರ ಸ್ವಾಮಿಗಳ ರಾಹುದೋಷ ಪರಿಹಾರಕ್ಕೆ, ಪರಿಪೂರ್ಣವಾಗಿ ಗುರುದೋಷ ಪರಿಹಾರಕ್ಕೆ ಆದಿಶಂಕರಾಚಾರ್ಯರನ್ನ ಸ್ಮರಣೆ ಮಾಡಿಕೊಂಡ್ರೆ ಮೂರೂ ಗುರು ರಕ್ಷೆ ಇವತ್ತಿನ ದಿವಸ ಸಿಗಬೇಕು ಅಂದರೆ ತ್ರಿಮತಸ್ಥ ಜಗದ್ಗುರು, ತ್ರಿಮತಸ್ಥ ಮೂರು ತ್ರಿಮತಸ್ಥ ಮತಸ್ಥಗಳನ್ನು ಜಗದ್ಗುರುಗಳಾಗಿರ್ತಕ್ಕಂಥ ಜಗದ್ಗುರುಗಳಂದ್ರೆ ಭಾಳ ಜನ ಇರ್ತಾರೆ. ಅಯ್ಯೋ ಅವ್ರವ್ರ ಜಗತ್ತಿಗೆ ಒಂದೊಂದು ಗುರುಗಳು, ಸುಮ್ಮನೆ ಜಗದ್ಗುರು ಬೋರ್ಡ್ ಹಾಕೊಳ್ಳೋರು ಭಾಳ ಜನ ಇರ್ತಾರೆ. ನೀವು ನಿಜವಾದ ಜಗದ್ಗುರುಗಳು ಯಾರಾದ್ರೂ ಇದ್ರೆ ಆದಿಶಂಕರಾಚಾರ್ಯರು ಒಬ್ಬರೇ ಇಡೀ ಜಗತ್ತಲ್ಲಿ. ಅದಕ್ಕೆ ಸಾಮ್ರಾಟ್ ಅಂತ ಕರಿತೀವಿ. ಆ ಸಾಮ್ರಾಜ್ಯವನ್ನ ಕಾಶ್ಮೀರದಲ್ಲಿ ಮಹಾರಾಜರ ಪಟ್ಟವನ್ನು ಕೊಟ್ಟಿರ್ತಕ್ಕಂಥ ಆದಿಶಂಕರಾಚಾರ್ಯರಿಗೆ ಇವತ್ತು ಯಾರಾದರೂ ಕೊಟ್ಟಿದ್ರು ಅಂದರೆ ಅದು ಭೂಮಂಡಲದಲ್ಲಿ ಸರಸ್ವತಿ ಒಬ್ಬಳೇ. ವಾಣಿ ಕಮಲ ಜಾತರಮಣಿ ವೀಣಪಾಣಿ ಪಾಯಿ ಮಾಂ.